ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಸಾಮ್ರಾಟ್ ಮಾತು ಕೇಳಿ ವಸುಂಧರಾ ಹಾಗೂ ಆದವ್ಗೆ ತಾವು ತಿನ್ನುತ್ತಿದ್ದ ಅನ್ನ ಒಂದೇ ಬಾರಿಗೆ ನೆತ್ತಿಗೆ ಹತ್ತಿ ಕೆಮ್ಮೋಕೆ ಶುರು ಮಾಡಿದರು. ಇಬ್ಬರಿಗೂ ಒಂದೇ ಬಾರಿ ನೆತ್ತಿಗೆ ಹತ್ತಿದ್ದನ್ನು ನೋಡಿ ಸಾಮ್ರಾಟ್ ಹಾಗೂ ಚೇತನ್ ಅವರ ಕಡೆ ನೋಡುತ್ತಾರೆ. ಆಗ ಸಿರಿ ಕೂಡಲೇ ವಸುಂಧರಾ ಅವರಿಗೆ ನೀರು ಕುಡಿಸಿ ನೆತ್ತಿ ತಟ್ಟಿದರೆ ಸಾಮ್ರಾಟ್ ಆದವ್ ಕಡೆ ನೀರಿನ ಲೋಟ ಚಾಚಿದನು. ಇಬ್ಬರೂ ನೀರು ಕುಡಿದು ಸುಧಾರಿಸಿಕೊಂಡ ನಂತರ ವಸುಂಧರಾ ಅವರು ಆದಿ ಕಡೆ ಉರಿ ನೋಟ ಬೀರಿದರು. ಅವರ ನೋಟ ಹೇಗಿತ್ತು ಎಂದರೆ, ಇನ್ನೊಂದು ಬಾರಿ ಇಂಥ ಐಡಿಯಾಗಳನ್ನು ಮಾಡಿ ನೋಡು, ಆಗ ಇದೆ ನಿನಗೆ ಎಂದು ಕಣ್ಣಿನಲ್ಲೇ ಮಗನಿಗೆ ಗುರಾಯಿಸುತ್ತಿದ್ದರು. ನಂತರ ಸಾಮ್ರಾಟ್ ಕಡೆ ತಿರುಗಿ, ಯಾಕೆ ಸಾಮ್ರಾಟ್ ಹಾಗೆ ಹೇಳ್ತಾ ಇದ್ದೀಯಾ, ಏನಾಯಿತು ಎಂದು ಕೇಳಿದರು. ತಮಗೇನೂ ಗೊತ್ತೇ ಇಲ್ಲವೇನೋ ಎನ್ನುವಂತೆ. ಆಗ ಸಾಮ್ರಾಟ್, ಮಾಮ್, ನಿಮಗೊಂದು ಹೊಸ ವಿಷಯ ಹೇಳಲಾ? ನಿಮ್ಮ ಮುದ್ದಿನ ಸೊಸೆಗೆ ಕುಡಿಯೋ ಅಭ್ಯಾಸ ಬೇರೆ ಇದೆ. ನಿನ್ನೆ ಕಂಠ ಪೂರ್ತಿ ಕುಡಿದು ನನ್ನ ಪ್ರಾಣ ತಿಂದಿದ್ದಾಳೆ. ಇವಳನ್ನು ಕಂಟ್ರೋಲ್ ಮಾಡೋ ಅಷ್ಟರಲ್ಲಿ ಏಳು ಕೆರೆ ನೀರು ಕುಡಿಸಿದಳು ಎಂದು ಸಿರಿಯ ಬಗ್ಗೆ ತನ್ನಮ್ಮನ ಬಳಿ ಚಾಡಿ ಹೇಳಿದನು. ಆಗ ಸಿರಿ, ಇಲ್ಲ ಅಮ್ಮ, ನನಗೆ ಕುಡಿಯೋ ಅಭ್ಯಾಸ ಇಲ್ಲ. ನಿನ್ನೆಯೂ ಅಷ್ಟೇ, ನಾನು ನಿಜವಾಗ್ಲೂ ಕುಡಿದಿರಲಿಲ್ಲ. ನಿನ್ನೆ ಏನಾಯಿತು ಅನ್ನೋದು ನನಗೆ ಗೊತ್ತಿಲ್ಲ. ನೀವು ಹಾಲು ಕೊಟ್ಟು ಹೋದ ಮೇಲೆ ಹಾಲನ್ನಷ್ಟೇ ಕುಡಿದಿದ್ದು ನಾನು. ಅದಾದ ಮೇಲೆ ಹೇಗೇಗೋ ಆಗೋಕೆ ಶುರುವಾಗಿತ್ತು ಎಂದು ಆತಂಕದಿಂದ ಹೇಳಿದಳು. ಇಲ್ಲ ಮಾಮ್, ಇವಳು ಸುಳ್ಳು ಹೇಳ್ತಾ ಇದ್ದಾಳೆ. ಬರೀ ಹಾಲು ಕುಡಿದ್ರೆ ಯಾರಾದರೂ ಹಾಗೆ ಆಡ್ತಾರಾ? ಮೈ ಮೇಲೆ ಪ್ರಜ್ಞೆ ಇಲ್ಲದವಳ ರೀತಿ ಆಡುತ್ತಿದ್ದಳು. ಇವಳು ಹೀಗೆ ಆಡೋದನ್ನು ನೋಡಿ ನನಗೆ ಬಂದ ಕೋಪ ಅಷ್ಟಿಷ್ಟಲ್ಲ ಎಂದು ಸಿರಿಯನ್ನೇ ದುರುಗಟ್ಟಿ ನೋಡಿಕೊಂಡು ಹೇಳಿದನು. ಆದರೆ ತನ್ನದೇನೂ ತಪ್ಪಿಲ್ಲ ಎಂದು ಪ್ರೂವ್ ಮಾಡಲು ಸಿರಿಯ ಬಳಿ ಯಾವುದೇ ಸಾಕ್ಷಿ ಇಲ್ಲದಿದ್ದ ಕಾರಣ ತಲೆ ತಗ್ಗಿಸಿ ಸುಮ್ಮನೆ ಕುಳಿತಳು. ಮಾಡದಿರೋ ತಪ್ಪಿಗೆ ತನ್ನ ಅತ್ತಿಗೆ ತನ್ನ ಅಣ್ಣನ ಕೈಯಿಂದ ಬೈಸಿಕೊಳ್ಳುತ್ತಿರುವುದನ್ನು ನೋಡಿದ ಆದಿಗೆ ಬೇಸರವಾಯಿತು. ಆಗ ಅವನು, ಬ್ರೋ, ಅತ್ತಿಗೆಗೆ ಏನೂ ಬೈಬೇಡ, ಇದರಲ್ಲಿ ಅವರದ್ದೇನೂ ತಪ್ಪಿಲ್ಲ, ತಪ್ಪೆಲ್ಲ ನಂದೇ. ಏನೋ ಸ್ವಲ್ಪ ತಮಾಷೆ ಮಾಡೋಣ ಎಂದುಕೊಂಡು ಆ ಹಾಲಿಗೆ ನಶೆ ಏರುವ ಪೌಡರ್ ಬೆರೆಸಿ ಮಮ್ಮಿಗೂ ತಿಳಿಯದ ರೀತಿ ಅದನ್ನು ಅವರ ಕೈಯಲ್ಲಿ ಕೊಟ್ಟು ಕಳಿಸಿದ್ದು ನಾನೇ. ನಿನ್ನೆ ಅತ್ತಿಗೆಯಿಂದ ಏನೇ ನಡೆದಿದ್ದರೂ ಅದಕ್ಕೆ ನೇರ ಕಾರಣ ನಾನೇ. ಸೊ ಪ್ಲೀಸ್ ಅತ್ತಿಗೆಗೆ ಏನೂ ಅನ್ನಬೇಡ ಎಂದು ಪ್ರಾಮಾಣಿಕವಾಗಿ ತನ್ನ ತಪ್ಪನ್ನು ಒಪ್ಪಿಕೊಂಡನು ಆದಿ. ಅವನ ಮಾತು ಕೇಳಿದ ಸಾಮ್ರಾಟ್ಗೆ ಮತ್ತಷ್ಟು ಕೋಪ ಏರಿತು. What nonsense, ಇಂಥ ವಿಷಯದಲ್ಲೆಲ್ಲ ಯಾರಾದರೂ ತಮಾಷೆ ಮಾಡುತ್ತಾರಾ? ನೀನೇನು ಇನ್ನೂ ಚಿಕ್ಕ ಹುಡುಗ ಅಂದ್ಕೊಂಡಿದೀಯಾ? ಒಂದು ವೇಳೆ ಕುಡಿದ ನಶೆಯಲ್ಲಿ ಸಿರಿಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಯಾರು ಜವಾಬ್ದಾರಿ? ಇನ್ ಕೇಸ್ ಅವಳ ಮೇಲೆ ನಾನೇ ಕೋಪದಿಂದ ಕೈ ಮಾಡಿದ್ದರೆ ಏನು ಮಾಡಬೇಕಿತ್ತು ಎಂದು ತಮ್ಮನ ಮೇಲೆ ಬೈಯೋದಕ್ಕೆ ಶುರು ಮಾಡಿದ ಸಾಮ್ರಾಟ್. ಅಣ್ಣನ ಬೈಗುಳದಿಂದ ಬೇಸರಗೊಂಡ ಆದಿ ಸುಮ್ಮನೆ ತಲೆ ತಗ್ಗಿಸಿ ಕುಳಿತುಕೊಂಡನು. ಆಗ ವಸುಂಧರಾ, ಹೋಗ್ಲಿ ಬಿಡು ಸಾಮ್ರಾಟ್, ಏನು ಗೊತ್ತಿಲ್ಲದ ಹಾಗೆ ಮಾಡಿಬಿಟ್ಟಿದ್ದಾನೆ. ಮುಂದಿನ ಬಾರಿ ಹೀಗಾಗದ ರೀತಿ ನಾನು ನೋಡಿಕೊಳ್ಳುತ್ತೇನೆ ಎಂದು ಸಾಮ್ರಾಟ್ನನ್ನು ಸಮಾಧಾನ ಮಾಡಲು ನೋಡಿದರು. ನೀವು ಸುಮ್ಮನಿರಿ ಮಾಮ್, ಪ್ರತಿ ಬಾರಿ ಇವನನ್ನು ವಹಿಸಿಕೊಂಡು ಬರುವುದಕ್ಕೆ ಈ ರೀತಿ ಹೆಚ್ಚಿಕೊಂಡಿದ್ದಾನೆ. ಇಷ್ಟು ದೊಡ್ಡವನಾದರೂ ಕಾಲೇಜ್ ಹುಡುಗನ ರೀತಿ ಆಡೋದನ್ನು ಮಾತ್ರ ಬಿಟ್ಟಿಲ್ಲ. ಈ ರೀತಿ ಈ ರೀತಿ ಚೈಲ್ಡ್ ಚೈಲ್ಡ್ ಆಗಿ ಆಡೋದನ್ನು ನಿಲ್ಲಿಸಿ ಆಫೀಸ್ಗೆ ಹೋಗಿ ಕೆಲಸ ಕಲಿಯೋಕೆ ಹೇಳಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗಿದ್ದನು ಸಾಮ್ರಾಟ್. ಸಾಮ್ರಾಟ್ ಹೋದ ಬಳಿಕ ಆದಿಯ ಕಡೆ ತಿರುಗಿದ ಸಿರಿ, ಬೇಜಾರಾಯ್ತಾ ಆದವ್ ಎಂದು ಕನ್ಸರ್ನಿಂದ ಕೇಳಿದಳು. ಬೇಜಾರೇನಿಲ್ಲ ಅತ್ತಿಗೆ, ಅವನು ಹೇಳಿದ್ರಲ್ಲಿ ಯಾವುದೇ ತಪ್ಪಿಲ್ಲ, ಸೊ I am okay ಎಂದು ಹೇಳಿ ಸ್ಮೈಲ್ ಮಾಡಿದನು. ತಿಂಡಿ ತಿಂದ ಬಳಿಕ ಚೇತನ್ ಎಲ್ಲರಿಗೂ ತಿಳಿಸಿ ತನ್ನ ಕೆಲಸದ ಕಡೆ ಮುಖ ಮಾಡಿದನು. ತಿಂಡಿ ಮುಗಿಸಿ ರೂಮಿಗೆ ಬಂದ ಸಿರಿಗೆ ತನ್ನ ಫೋನ್ ರಿಂಗ್ ಆಗುತ್ತಿರುವುದು ಕಾಣಿಸಿತು. ಯಾರು ಎಂದು ತೆಗೆದು ನೋಡಿದಾಗ ಸುದೀಪ್ ಕಾಲ್ ಮಾಡುತ್ತಿರುವುದು ಗೊತ್ತಾಯಿತು. ರಿಸೀವ್ ಮಾಡಿ ಕಿವಿಗಿಟ್ಟುಕೊಂಡಳು. ಅತ್ತ ಕಡೆಯಿಂದ ಸುದಿ, ಸಿರಿ ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಎಂದು ಹೇಳಿದ್ದಲ್ಲ, ರೆಡಿಯಾಗಿದ್ದೀಯಾ ಎಂದು ಕೇಳಿದನು. ಸಾರಿ ಸುದಿ, ಇವತ್ತು ಬೆಳಗ್ಗೆ ಏಳೋದು ಲೇಟಾಗೋಯ್ತು, ನಾನಿನ್ನೂ ರೆಡಿಯಾಗಿಲ್ಲ, ಇನ್ನೊಂದು ಅರ್ಧ ಗಂಟೆ ಅಷ್ಟರಲ್ಲಿ ರೆಡಿಯಾಗಿ ನೇರ ಪೊಲೀಸ್ ಸ್ಟೇಷನ್ಗೆ ಬರ್ತೀನಿ, ನೀನು ಅಲ್ಲೇ ಹೊರಗಡೆ ವೆಯ್ಟ್ ಮಾಡ್ತಾ ಇರು ಎಂದವಳ ಮಾತಿಗೆ ಸರಿ ಎಂದು ಹೇಳಿ ಫೋನ್ ಇಟ್ಟನು ಸುದಿ. ನಂತರ ಬೇಗ ಬೇಗ ರೆಡಿಯಾಗಿ ಮನೆಯಿಂದ ಹೊರಬಿದ್ದಳು ಸಿರಿ. ಪೊಲೀಸ್ ಸ್ಟೇಷನ್ ಹತ್ತಿರ ಬಂದ ಸಿರಿಗೆ ಸುದೀಪ್ ಅದಾಗಲೇ ಬಂದು ವೇಟ್ ಮಾಡುತ್ತಿರುವುದು ಕಾಣಿಸಿತು. ನಂತರ ಸೀದಾ ಅಲ್ಲಿಗೆ ತೆರಳಿದಳು. ಅವನ ಬಳಿಗೆ ಬಂದವಳು, ಸುದಿ ಬಾ ಒಳಗೆ ಹೋಗಿ ಅಪ್ಪನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ತೆಗೆದುಕೊಂಡು ಬರೋಣ ಎಂದಳು. ಇಲ್ಲ ಸಿರಿ, ನಾನು ಬರೋದು ಅಷ್ಟು ಸರಿಯಿರೋದಿಲ್ಲ. ಬಂದರೆ ಯಾಕೆ ಏನು ಅಂತ ನೂರೆಂಟು ಪ್ರಶ್ನೆ ಕೇಳ್ತಾರೆ. ಅದೇ ನೀನೊಬ್ಬಳೇ ಹೋದರೆ ಅವರ ಮಗಳು ಎನ್ನುವ ಕಾರಣಕ್ಕೆ ಸುಮ್ಮನಾಗುತ್ತಾರೆ. ಸೊ ನಾನು ಇಲ್ಲೇ ವೇಟ್ ಮಾಡ್ತಾ ಇರ್ತೀನಿ, ನೀನು ಹೋಗಿ ತೆಗೆದುಕೊಂಡು ಬಾ. ಹಾಗೆ ಯಾವುದೇ ಕಾರಣಕ್ಕೂ ಅಂಕಲ್ದು ಸೂಸೈಡ್ ಅಲ್ಲ ಕೊಲೆ ಅನ್ನೋದು ನಮಗೆ ಗೊತ್ತಾಗಿದೆ ಅನ್ನೋ ವಿಚಾರನ ಯಾರಿಗೂ ಹೇಳಬೇಡ. ಒಂದು ವೇಳೆ ಅಂಕಲ್ ಸಾವಿನ ಬಗ್ಗೆ ನಮಗೆ ಕ್ಲೂ ಸಿಕ್ಕಿದೆ ಅನ್ನೋದು ಗೊತ್ತಾದರೆ ಕೊಲೆಗಾರರು ಎಚ್ಚೆತ್ತುಕೊಳ್ಳೋ ಸಾಧ್ಯತೆ ಇರುತ್ತದೆ ಎಂದನು. ಅವನ ಮಾತಿಗೆ ಸರಿ ಎನ್ನುವಂತೆ ತಲೆಯಾಡಿಸಿ ಪೊಲೀಸ್ ಸ್ಟೇಷನ್ ಒಳಗೆ ನಡೆದಳು. ಒಳಗೆ ಬಂದ ಸಿರಿ ಕಾನ್ಸ್ಟೇಬಲ್ ಬಳಿ ಬಂದು, ಸರ್ ನನ್ನ ಹೆಸರು ಸಿರಿ ಅಂತ. ಸ್ವಲ್ಪ ದಿನಗಳ ಹಿಂದೆಯಷ್ಟೇ ತೀರಿ ಹೋದ I A S ಅಧಿಕಾರಿಯ ಮಗಳು ನಾನು. ನನ್ನ ತಂದೆಯ ಸಾವಿನ ಬಗ್ಗೆ ಕೆಲವೊಂದು ವಿಷಯದ ಬಗ್ಗೆ ಇನ್ಸ್ಪೆಕ್ಟರ್ ಜೊತೆ ಮಾತನಾಡಬೇಕಿತ್ತು ಎಂದು ತಾನು ಬಂದ ವಿಷಯವನ್ನು ನೇರವಾಗಿ ಅವರ ಬಳಿ ಹೇಳಿದಳು. ಆಗ ಆ ಕಾನ್ಸ್ಟೇಬಲ್, ಸರ್ ಯಾವುದೋ ಕೇಸಿನ ವಿಚಾರವಾಗಿ ಹೊರಗೆ ಹೋಗಿದ್ದಾರೆ, ಇನ್ನೇನು ಬರಬಹುದು, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಎಂದನು. ಅವರ ಮಾತಿಗೆ ಒಪ್ಪಿ ಅಲ್ಲೇ ಒಂದು ಬೆಂಚಿನ ಮೇಲೆ ಕುಳಿತು ಸುದಿಗೆ ಮೆಸೇಜ್ ಮಾಡಿದಳು, ಇನ್ಸ್ಪೆಕ್ಟರ್ ಬರೋದು ತಡ ಆಗುತ್ತಂತೆ ಎಂದು. ಸುಮಾರು ಅರ್ಧ ಗಂಟೆಯ ನಂತರ ಬಂದ ಇನ್ಸ್ಪೆಕ್ಟರ್, ತಮ್ಮ ಚೇಂಬರ್ ಹೊಕ್ಕರು. ಕಾನ್ಸ್ಟೇಬಲ್ ಹೋಗಿ ಸಿರಿ ಬಂದಿರುವ ಬಗ್ಗೆ ವಿಷಯ ತಿಳಿಸಿ ಅವರು ಕಳಿಸು ಎಂದ ನಂತರ ಸಿರಿ ಒಳಗೆ ಹೋದಳು. ಹೇಳಿ, ಏನು ವಿಷಯ? ನಿಮ್ಮ ತಂದೆ ಸಾವಿನ ಬಗ್ಗೆ ಏನೋ ಮಾತನಾಡಬೇಕು ಅಂದರಂತೆ? ಕೇಳಿದರು ತಮ್ಮ ಎದುರು ಕುಳಿತಿದ್ದ ಸಿರಿಯ ಬಳಿ. ಹೌದು ಸರ್, ಅದು ನನ್ನ ಅಪ್ಪನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬೇಕಾಗಿತ್ತು ಎಂದು ಕೇಳಿದಳು. ಅವರದ್ದು ಕೊಲೆಯಲ್ಲ ಸೂಸೈಡ್ ಅನ್ನೋದು ಕ್ಲಿಯರ್ ಆಗಿ ಪ್ರೂವ್ ಆದ ಮೇಲೂ ಯಾಕೆ ಬೇಕು ಆ ರಿಪೋರ್ಟ್? ಕೇಳಿದರು ಅನುಮಾನದಲ್ಲಿ. ಅದು ನನ್ನ ಅಪ್ಪ ಆತ್ಮಹತ್ಯೆ ಮಾಡಿಕೊಂಡಿರಲ್ಲ ಅಂತ ಸ್ಟ್ರಾಂಗ್ ಆಗಿ ಫೀಲ್ ಆಗ್ತಿದೆ ಸರ್. ಅದಕ್ಕೆ ಒಮ್ಮೆ ಆ ರಿಪೋರ್ಟ್ಗಳನ್ನು ಬೇರೆ ಡಾಕ್ಟರ್ ಬಳಿ ತೋರಿಸಿ ಅವರ ಹತ್ತಿರ ಹತ್ತಿರಾನೇ ಅದು ಸೂಸೈಡ್ ಅಲ್ಲ ಕೊಲೆನಾ ಅಂತ ತಿಳಿದುಕೊಳ್ಳೋಣ ಅಂತ ಎಂದು ಅರ್ಧ ಅರ್ಧ ಸುಳ್ಳು ಅರ್ಧ ಸತ್ಯವನ್ನು ಹೇಳಿದಳು. ಆಗ ಇನ್ಸ್ಪೆಕ್ಟರ್, ನಿಮ್ಮ ಅಪ್ಪನದು ಸೂಸೈಡ್ ಅಲ್ಲ ಕೊಲೆ ಅನ್ನುವುದಕ್ಕೆ ಸಾಕ್ಷಿ ಏನಾದರೂ ಸಿಕ್ಕಿದೆಯಾ? ಹಾಗೊಂದು ವೇಳೆ ಸಿಕ್ಕಿದರೆ ನಮಗೂ ಹೇಳಿ, ಕೇಸ್ನ ಮತ್ತೆ ರೀ ಓಪನ್ ಮಾಡಿಸೋಣ ಎಂದು ನಯವಾಗಿ ಕೇಳಿ ಸಿರಿಯ ಬಾಯಿಂದ ವಿಷಯವನ್ನು ತಿಳಿದುಕೊಳ್ಳುವ ಪ್ರಯತ್ನಿಸಿದರು. ಅದಕ್ಕೆ ಸಿರಿ, ಇಲ್ಲ ಸರ್, ಯಾವುದೇ ಸಾಕ್ಷಿ ಸಿಕ್ಕಿಲ್ಲದೆ ಇರೋದಕ್ಕೆ ಕೊನೆ ಪಕ್ಷ ಇದರಲ್ಲಾದರೂ ಗೊತ್ತಾಗುತ್ತಾ ಅಂತ ತಿಳಿದುಕೊಳ್ಳೋಕೆ ಬಂದೆ ಎಂದು ಬೇಸರದ ಮುಖ ಮಾಡುತ್ತಾ ಹೇಳಿದಳು. ಅವಳ ಮಾತು ಕೇಳಿದ ನಂತರ ಸಮಾಧಾನದ ನಿಟ್ಟುಸಿರು ಬಿಟ್ಟು, ಈ ರಿಪೋರ್ಟ್ಸ್ಗಳೆಲ್ಲ ಸುಳ್ಳು ಅಂತ ಪ್ರೂವ್ ಮಾಡೋಕೆ ಡೆಡ್ ಬಾಡಿನ ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡಬೇಕು. ಆದರೆ ಆಲ್ರೆಡಿ ಬಾಡಿ ಬೆಂಕಿಯಲ್ಲಿ ಸುಟ್ಟು ಬೂದಿಯಾಗಿರಬೇಕಾದರೆ ಹೇಗೆ ತಾನೇ ಅದು ಸುಳ್ಳು ಅಂತ ಪ್ರೂವ್ ಮಾಡೋಕೆ ಆಗುತ್ತೆ ಎಂದು ಮನಸ್ಸಲ್ಲೇ ಅಂದುಕೊಂಡು ಸಿರಿಯನ್ನು ನೋಡಿ ಮನಸ್ಸಿನಲ್ಲೇ ವ್ಯಂಗ್ಯವಾಗಿ ನಕ್ಕಿದ್ದರು. ನೋಡಿ ಸಿರಿ, ಒಬ್ಬ ವ್ಯಕ್ತಿಯ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಹಾಗೆಲ್ಲ ಕೊಡೋಕೆ ಆಗಲ್ಲ. ಆದರೆ ನೀವು ಇಷ್ಟು ಕೇಳ್ಕೊಳ್ತಾ ಇದ್ದೀರಾ ಅಂತ ಅವುಗಳ ಫೋಟೋ ತೆಗೆಯೋಕೆ ಬೇಕಾದರೆ ಪರ್ಮಿಷನ್ ಕೊಡಬಲ್ಲೆ ಎಂದರು. ಅಷ್ಟಕ್ಕಾದರೂ ಅವಕಾಶ ಮಾಡಿಕೊಟ್ಟರಲ್ಲ ಎಂದುಕೊಂಡ ಸಿರಿ ಅವರು ರಿಪೋರ್ಟ್ ಕೊಟ್ಟ ನಂತರ ತನ್ನ ಫೋನಿನಲ್ಲಿ ಫೋಟೋ ತೆಗೆದುಕೊಂಡು ನಂತರ ಅಲ್ಲಿಂದ ಹೊರಗೆ ಬಂದಿದ್ದಳು. ಪೊಲೀಸ್ ಸ್ಟೇಷನ್ನಿಂದ ಹೊರಗೆ ಬಂದ ಸಿರಿ ಸುಧಿ ಇದ್ದಲ್ಲಿಗೆ ಬಂದು, ಸುಧಿ, ರಿಪೋರ್ಟ್ ಸಿಕ್ತು ಬಾ, ಅಪ್ಪ ರೆಗ್ಯುಲರ್ ಆಗಿ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ತಗೊಳ್ಳೋ ಹಾಸ್ಪಿಟಲ್ಗೆ ಹೋಗೋಣ. ಎರಡು ರಿಪೋರ್ಟ್ಗಳನ್ನು ಡಾಕ್ಟರ್ಗೆ ತೋರಿಸಿದರೆ ಅಪ್ಪನಿಗೆ ಕ್ಯಾನ್ಸರ್ ಇರುವುದು ನಿಜಾನೋ ಸುಳ್ಳೋ ಎನ್ನುವುದು ಗೊತ್ತಾಗುತ್ತೆ ಎಂದಳು. ಸಿರಿಯ ಮಾತಿಗೆ ಸರಿ ಎಂದು ಒಪ್ಪಿಕೊಂಡವನು ನಂತರ ಅವಳ ಜೊತೆ ಹಾಸ್ಪಿಟಲ್ ಕಡೆ ಹೊರಟನು ಸುದೀಪ್.